Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮುಂಚೆ ನಾನು ವೀಡಿಯೋ ಪೋಸ್ಟ್ ಮಾಡಿದಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದು ಏನಪ್ಪ ಅಂತಂದರೆ, ನ್ಯೂಮರಾಲಜಿ ಬಗ್ಗೆ ತಿಳಿಸ್ಕೊಡಿ, ಅದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ನಮಗೆ ತಿಳಿಸ್ಕೊಡಿ, ನಾವು ಕೂಡ ಅದನ್ನು ಫಾಲೋ ಮಾಡ್ತೀವಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೇ ಇದ್ರಿ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನ್ಯೂಮರಾಲಜಿ ಯಾಕೆ ಫಾಲೋ ಮಾಡಬೇಕು, ಸೊ ನ್ಯೂಮರಾಲಜಿ ಅಂದರೆ ಏನು, ನಾನು ಎಷ್ಟು ವರ್ಷದಿಂದ ಫಾಲೋ ಮಾಡ್ತಾಯಿದ್ದೀನಿ, ಆ್ಯಕ್ಚುಲಿ ನ್ಯೂಮರಾಲಜಿ ಯಾಕೆ ನಾವು ಫಾಲೋ ಮಾಡ್ತೀನಿ ಅಂತಂದರೆ, ನಾನು ತುಂಬ ವರ್ಷಗಳಿಂದ ಆಲ್ಮೋಸ್ಟ್ ನಾನು 10ತಲ್ಲಿ ಇರುವಾಗಿಂದ ಕೂಡ ಆವಾಗಿಂದನೂ ನಾನು ನ್ಯೂಮರಾಲಜಿನ ಫಾಲೋ ಮಾಡ್ತಾಯಿದ್ದೀನಿ. ಆವಾಗಿಂದ ಕೆಲವೊಂದು ನಂಬರ್ಸ್ ನಮ್ಮನ್ನ ಯಾವ ಥರ ಫಾಲೋ ಮಾಡುತ್ತೆ, ಅದರಿಂದನೇ ನಮಗೆ ಎಷ್ಟು ಕೆಟ್ಟದಾಗತ್ತೆ, ಎಷ್ಟು ಒಳ್ಳೆಯದಾಗತ್ತೆ, ಇದನ್ನೆಲ್ಲನೂ ಫಾಲೋ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಪ್ರತಿಯೊಂದು ಡೇ ಕೂಡ ಒಂದೊಂದು ಅನಾಲಿಸಿಸ್ ಅಂತ ಇರುತ್ತಲ್ವ, ಸೊ ಆ ಥರ. ಸೊ ಹಾಗಾಗಿ ನಾವಿಟ್ಟಿರೋ ಹೆಸರು ಕೂಡ ಅಷ್ಟೇ. ನಿಮ್ಗೊಂದು ಸ್ಟೋರಿ ಹೇಳ್ತೀನಿ ಕೊಡಿ, ನಾನು ನಿಮ್ಗೊಂದು ಸ್ಟೋರಿ ಹೇಳ್ತೀನಿ ನೋಡಿ. ನಾನು ಎಷ್ಟು ನ್ಯೂಮರಾಲಜಿನ ಫಾಲೋ ಮಾಡ್ತೀನಿ ಅಂತಂದರೆ, ಈ ಒಂದು ನ್ಯೂಮರಾಲಜಿಯಿಂದನೇ ಹೆಸರುಗಳನ್ನ ಕೂಡ ನಾವು ಚೇಂಜ್ ಮಾಡಬೇಕಾಯ್ತು. ಏನಪ್ಪ ಅಂತಂದರೆ, ಈಗ ನಾವೇನು ಹೆಸರನ್ನ ಇಟ್ಟಿರ್ತೀವಿ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ಮಕ್ಕಳಿಗೆ ನಾಮಕರಣ ಮಾಡ್ತೀವಿ. ಸೊ ನಾಮಕರಣ ಮಾಡಿಬಿಟ್ಟು ವಿನಯ್ ಅಂತ ಹೆಸರು, ಇವಾಗ ನನ್ನ ಮಕ್ಕಳ ಹೆಸರೇ ತೊಗೊಳ್ಳೋಣ, ವಿನಯ್ ಅಂತ ಹೆಸರಿಡ್ತೀವಿ. ವಿನಯ್ ಅಂತ ಹೆಸರಿಟ್ಬಿಟ್ಟು ಆ ಹೆಸರಿಂದ ಕರೆಯೋದೇ ಇಲ್ಲ ನಾವು. ನಾವೇನಂತ ಕರಿತೀವಿ? ಅಪ್ಪು ಅಂತ ಕರಿತೀವಿ, ಚಿನ್ನಿ ಅಂತ ಕರಿತೀವಿ, ಪುಟ್ಟ ಅಂತ ಕರಿತೀವಿ, ಈ ರೀತಿ ಎಲ್ಲ ಮಾಡ್ತೀವಿ. ಅದೇ ನಾವು ಮಾಡೋಂಥ ಮೇನ್ ತಪ್ಪು. ನಾವೇನು ಹೆಸರನ್ನ ಇಡ್ತೀವಿ ಅದೇ ಹೆಸರಲ್ಲೇ ನಾವು ಕರಿಬೇಕು. ಆವಾಗಲೇ ಆ ಹೆಸರಿಗೆ ಒಂದು ಪವರ್ ಬರುವಂಥದ್ದು. ಅದೇ ಹೆಸರಿಂದನೇ ಅವ್ರಿಗೆ ಪಾಸಿಟಿವ್ ಎನರ್ಜೀಸ್ ಪಾಸ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ನಾನು ಈ ವಿಷಯದಲ್ಲಿ ತುಂಬಾ ಪರ್ಟಿಕ್ಯುಲರ್ ಆಗಿದ್ದು ಹೆಸರುಗಳನ್ನ ಸೆಲೆಕ್ಟ್ ಮಾಡಿದ್ದು. ಫಸ್ಟು ವಿನಯ್ ಅಂತ ಹೆಸರಿಟ್ವಿ. ಸೊ ಆಲ್ಮೋಸ್ಟ್ ಅವನಿಗೆ ವಿನಯ್ ಹುಟ್ಟಿದ್ದು ಬಂದುಬಿಟ್ಟು 21ನೇ ತಾರೀಕು. ಸೊ 21ನೇ ತಾರೀಕು ಹಾಗೆಯೇ ಒಂದು ರೋಹಿಣಿ ನಕ್ಷತ್ರ ಬರುತ್ತೆ. ಸೊ ರೋಹಿಣಿ ನಕ್ಷತ್ರ 21ನೇ ತಾರೀಕು ಬರುತ್ತೆ. ಹಾಗಾಗಿ ಅವನಿಗೆ ವಾ ಅನ್ನೋದ ವಾ ಅಂತಾನೆ ಬರುತ್ತೆ. ಆ ಒಂದು ಇದರಲ್ಲೇ ಹೆಸರನ್ನ ಇಡಬೇಕು ಅಂತ ಬರುತ್ತೆ. ಆ ಟೈಮಲ್ಲಿ ಸೆಲೆಕ್ಟ್ ಮಾಡಿದ್ದು. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇರಬೇಕು. ಜಾಸ್ತಿ ದೊಡ್ಡ ಹೆಸರುಗಳೆಲ್ಲ ಇಟ್ಬಿಟ್ರೆ ಕರೆಯೋದಕ್ಕಾಗಲ್ಲ. ಮತ್ತು ಕಷ್ಟವಾಗಿರೋ ಹೆಸರನ್ನ ಇಟ್ಬಿಟ್ರೆ ಕೂಡ ಎಲ್ರಿಗೂ ಪ್ರೊನೌನ್ಸಿಯೇಷನ್ ಬರಲ್ಲ. ಈಗ ಮಂಜುಳಾ ಅಂತ ಹೆಸರಿಟ್ಬಿಟ್ಟು ಮಂಜು ಮಂಜು ಅಂತ ಕರಿತೀವಿ, ಮಂಜುನಾಥ್ ಅಂತ ಹೆಸರಿಟ್ಬಿಟ್ಟು ಮಂಜು ಮಂಜು ಅಂತ ಕರಿತೀವಿ. ಆವಾಗ ಹೆಸರಿನ ಪವರ್ ಎಲ್ಲೋಯ್ತು ಅಲ್ವಾ? ಅದಕ್ಕೋಸ್ಕರ ನಾವೇನು ಹೆಸರಿಡ್ತೀವಿ ಅದನ್ನೇ ಕರಿಬೇಕು ಅಂತ ಹೇಳ್ಬಿಟ್ಟು ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಿನಯ್ ಅಂತ ಹೆಸರಿಟ್ವಿ. ಸೊ ವಿನಯ್ ಅಂತ ಹೆಸರಿಟ್ಮೇಲೆ ಸೊ ಎಲ್ಲರೂ ಈಸಿಯಾಗಿ ಕರೆಯೋಂಥ ಹೆಸರು ವಿನಯ್. ಹಾಗೆಯೇ ಫ್ರೆಂಡ್ಸು ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅಷ್ಟೇ. ಯಾರಾದರೂ ಅವನಿಗೆ ಬೇರೆ ಹೆಸರಿಂದ ಕರೆದ್ರೆ ನಾನು ಅವ್ರಿಗೆ ಫಸ್ಟ್ ಹೇಳೋದು, ಅವ್ನಿಗೇನು ಹೆಸರಿಟ್ಟಿದ್ದೀವೋ ಆ ಹೆಸರನ್ನ ಕರೀರಿ ಫಸ್ಟು, ಆಮೇಲೆ ನೀವು ಬೇಕಾದರೆ ಏನಾದರೂ ಕರ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ನಾವು ಕೂಡ ಅಷ್ಟೇ, ಮಕ್ಕಳ ಮೇಲೆ ಪ್ರೀತಿ ಇದೆ ಪ್ರೀತಿ ಇದೆ ಅಂತ ಹೇಳ್ಬಿಟ್ಟು ಚಿನ್ನ ರನ್ನ ಅಂತ ಕರೆಯೋಕ್ಕಾಗಲ್ಲ. ಸೊ ಅವ್ರಿಗೇನು ಮೇಯ್ನಾಗಿ ತಂದೆ ತಾಯಿ ಮಾಡೋಂಥ ಮಿಸ್ಟೇಕ್ಸ್ ಇವುಗಳೆಲ್ಲನೂ. ಏನು ಹೆಸರಿಡ್ತೀವೋ ಅದರಲ್ಲಿ ಕರೆಯೋದಿಲ್ಲ, ಬೇರೆ ಬೇರೆ ಹೆಸರುಗಳಲ್ಲೇ ಇಟ್ಟು ನಾವು ಕರೆಯೋಂಥದ್ದು. ಅದಕ್ಕೋಸ್ಕರ ನಾವು ಅಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾಮಕರಣ ಯಾಕೆ ಮಾಡಬೇಕಾಗಿತ್ತು? ನಾಮಕರಣಗಳು ಮಾಡೋದು ಮತ್ತು ಆ ಹೆಸರನ್ನೇ ಕರೆಯೋದಿಲ್ಲ, ಬೇರೆ ಬೇರೆ ಹೆಸರುಗಳನ್ನ ಕರೆದ್ಬಿಟ್ರೆ ಅದನ್ನು ಯೂಸೇ ಇರೋದಿಲ್ಲ. ಸೊ ವಿನಯ್ದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ವಿಜಯ್ಗೆ. ಸೊ ವಿಜಯ್ಗೆ ಆ್ಯಕ್ಚುಲಿ ಫಸ್ಟ್ ಇದ್ದಿದ್ದ ಹೆಸರು ಬಂದುಬಿಟ್ಟು, ನಾವು ಅವನು ಹುಟ್ಟಿದ್ದು ಅಷ್ಟೇ 8ನೇ ತಾರೀಕು ಹುಟ್ಟಿರೋವಂಥದ್ದು. ಹಾಗೆಯೇ ಅವ್ನು 8ನೇ ತಾರೀಕು ಹುಟ್ಟಿರೋದು ಮತ್ತು ಧನಿಷ್ಠ ನಕ್ಷತ್ರ ಬರುತ್ತೆ ಅವನಿಗೆ. ಆವಾಗ ನಾವು ಸೂರಜ್ ಅಂತ ಹೆಸರಿಟ್ವಿ. ಫಸ್ಟು ನಾವು ಹೆಸರಿಟ್ಟಿದ್ದು ಸೂರಜ್ ಅಂತ ಹೇಳ್ಬಿಟ್ಟು. ಸೂರಜ್ ಅಂದರೆ ಸ್ಟಾರ್ಟಿಂಗು ಸೂರಜ್ ಅಂತ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ, ಸೂರಜ್ ಅಂತಂದರೆ ಸೂರ್ಯ ಅಲ್ವಾ? ಸೊ ಸೂರ್ಯ ಹೆಸರು ಚೆನ್ನಾಗಿದೆ, ಬಟ್ 8ನೇ ತಾರೀಕು ಹುಟ್ಟಿದ್ದಾನೆ. ಸೊ 8ನೇ ತಾರೀಕು ಹುಟ್ಟಿರೋರಿಗೆ ಸೂರ್ಯ ಅನ್ನೋ ಒಂದು ಹೆಸರು ಸೂಟ್ ಆಗೋದಿಲ್ಲ. ಯಾಕಪ್ಪ ಸೂಟ್ ಆಗಲ್ಲ ಅಂತಂದರೆ, ಸೂರ್ಯ ಅಂತಂದರೆ 1 ಅಂತ ಬರುತ್ತೆ. ಸೊ 1 ಅನ್ನೋದು 8ನೇ ತಾರೀಕು ಹುಟ್ಟಿರೋರಿಗೆ ಡೆಡ್ ಅಪೋಸಿಟ್ ನಂಬರ್ ಅಂದರೆ ಅದು 1 ಬರುತ್ತೆ. ಸೊ ಹಂಗಾಗಿ ಸೂರ್ಯ ಅಂತಂದರೆ ಸನ್ನು. ಸೂರ್ಯನ ಮಗ ಯಾರು? ಶನೇಶ್ವರ. ಶನೇಶ್ವರ ಹುಟ್ಟಿರೋದು 8ನೇ, ಅಂದರೆ ಶನೇಶ್ವರ ನಂಬರು 8ನೇ ತಾರೀಕು. ಸೊ 8ನೇ ತಾರೀಕು 1ನೇ ತಾರೀಕು, 8ನೇ ತಾರೀಕಿಗೂ 1 ನಂಬರ್ಗೂ ಆಗಿ ಬರೋದೇ ಇಲ್ಲ. ಹಾಗಾಗಿ ಆ ಒಂದು ಹೆಸರು ಬೇಡವೇ ಬೇಡ ಅಂತ ಹೇಳಿ ಆ ಹೆಸರನ್ನ ಸ್ಟಾಪ್ ಮಾಡಿಸಿದ್ವಿ. ಸೊ ನಾನು ಹೇಳ್ತಾಯಿದ್ರೆ ಹಸ್ಬೆಂಡು ಇದು ಫಸ್ಟೆಲ್ಲ ಒಪ್ಪಲಿಲ್ಲ ಇದನ್ನು, ಇಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ನಾನು ತುಂಬ ಕಟ್ಟುನಿಟ್ಟಾಗಿ ಇದೇ ಹೆಸರನ್ನ ಇಡಬೇಕು, ಇದನ್ನೇ ಕರಿಬೇಕು ಅಂತ ಹೇಳಿ ಸೂರಜನ ಹೆಸರನ್ನ ಫಸ್ಟ್ ತೆಗೆಸ್ಬಿಟ್ಟು ಆಮೇಲೆ ಸೊ ವಿನಯ್ ಅಂತ ದೊಡ್ಡವನಿಗೆ ಹೆಸರಿಟ್ಟಿದ್ದೀವಿ, ಚಿಕ್ಕವನಿಗೆ ವಿಜಯ್ ಅಂತ ಇಡೋಣ, ಆವಾಗ ಅವ್ನು ಹುಟ್ಟಿರೋ ಡೇಟ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು 8ನೇ ತಾರೀಕು ಹುಟ್ಟಿರೋ ವಿಜಯ್ ಮತ್ತು ನಾವು ವಿಜಯ್ ಅಂತ ಹೆಸರಿಟ್ವಿ. ಸೊ ನಾವೇನು ದೊಡ್ಡದಾಗಿ ನಾಮಕರಣ ಫಂಕ್ಷನ್ಗಳೆಲ್ಲ ಇಟ್ಕೊಂಡು ನಾಮಕರಣ ಮಾಡಿಲ್ಲದೆ ಇರ್ಬೋದು, ಆದರೆ ಶಾಸ್ತ್ರ ಪ್ರಕಾರ ಆ ನಾಮಕರಣನ ಮಾಡಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನಾಮಕರಣ ಮಾಡಿಕೊಂಡು ಬಂದ್ವಿ. ಸೊ ಈ ರೀತಿ ಇದಾಗಿತ್ತು ನಮ್ಮ ಒಂದು ಚಿಕ್ಕ ಸ್ಟೋರಿ. ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಯಾಕೆ ಇದನ್ನು ಇಷ್ಟು ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ದೀನಿ ಅಂದರೆ, ನ್ಯೂಮರಾಲಜಿ ಅಂದರೆ ಅಷ್ಟೇ, ಅದನ್ನು ನಾವು ಚೆನ್ನಾಗಿ ಫಾಲೋ ಮಾಡಬೇಕು. ಹಾಗೆಯೇ ಈಗ ವಿನಯ್ 21ನೇ ತಾರೀಕು ಹುಟ್ಟಿದಾನಲ್ವ, ಸೊ 21ನೇ ತಾರೀಕು ಹುಟ್ಟಿದ್ದಾನೆ ಅಂದರೆ ಅವನಿಗೆ ದೈವ ಭಕ್ತಿ ನಾರ್ಮಲಾಗಿ ಜಾಸ್ತಿನೇ ಇರುತ್ತೆ, ದೇವ್ರ ಮೇಲೆ ನಂಬಿಕೆ ಜಾಸ್ತಿ ಇರುತ್ತೆ. ಅದೇ ರೀತಿ 3ನೇ ತಾರೀಕು ಹುಟ್ಟಿರೋರಿಗೆ ಗುರುಬಲ ಇರಬೇಕು. ಸೊ ಗುರುಗಳ ಆಶೀರ್ವಾದ ಇರಬೇಕು. ಸೊ 3ನೇ ನಂಬರ್ ಅಂತಂದರೆ ಅದು ಗುರುವಿನ ನಂಬರ್ ಅಂತಲೇ ಹೇಳ್ತೀವಿ. ಹಾಗಾಗಿ ಗುರುಗಳು ಯಾರ್ಯಾರು ಇರ್ತಾರೆ ಅವ್ರನ್ನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾವು ಆದಷ್ಟು ಅವ್ರ ದೇವಸ್ಥಾನಗಳಿಗೆ ಹೋಗಿ ಬರ್ತಾಯಿದ್ರೆ ಒಳ್ಳೆಯದು.
ಅದಕ್ಕೋಸ್ಕರನೇ ವಿನಯ್ಗೆ ಆ್ಯಕ್ಚುಲಿ ಕೃಷ್ಣ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವ್ನು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರೋದಕ್ಕೇನೋ ಗೊತ್ತಿಲ್ಲ, ಅವನಿಗೆ ಕೃಷ್ಣ ಅಂದ್ರೇ ತುಂಬ ಇಷ್ಟ. ಫಸ್ಟ್ ಚಿಕ್ಕ ಮಗುವಿಂದನೂ ಕೃಷ್ಣ ಅಂದ್ರೇ ಇಷ್ಟ. ಆದರೂ ಕೂಡ ಅವನು ಪೂಜೆ ಮಾಡಬೇಕಾದ್ರೆ ಎಲ್ಲ ನಾನು ಆದಷ್ಟು ರಾಘವೇಂದ್ರ ಸ್ವಾಮಿಗಳನ್ನ ಆಗಿರ್ಬೋದು, ಸಾಯಿಬಾಬಾನ ಆಗಿರ್ಬೋದು, ಸೊ ಮನಸ್ಸಲ್ಲಿ ನೆನೆಸ್ಕೊಳ್ಳೋಕ್ಕೆ ಅಥವಾ ಪೂಜೆ ಮಾಡೋದಕ್ಕೆ ಹೇಳ್ತಾ ಇರ್ತೀನಿ. ಸೊ ಅವನು ಕೂಡ ಅದನ್ನು ಫಾಲೋ ಮಾಡ್ತಾನೆ. ಹಾಗೆ ಅವನ ಲಕ್ಕಿ ನಂಬರ್ಸ್ ಆಗಿರ್ಬೋದು, ಅವನಿಗೆ ಲಕ್ಕಿ ನಂಬರು ಬಂದುಬಿಟ್ಟು 3ಗೆ 3 ಇದರಲ್ಲಿ ಹುಟ್ಟಿದ್ದಾನಂದರೆ 2 + 1 3 ಆಗುತ್ತೆ. ಸೊ ಅದರಲ್ಲಿ ಹುಟ್ಟಿರೋದಕ್ಕೆ ಅವನಿಗೆ ಲಕ್ಕಿ ನಂಬರ್ಸ್ ಈ ನಂಬರ್ಸಲ್ಲೇ ನೀನು ಫಾಲೋ ಮಾಡಬೇಕು. ಬಟ್ ನಾನೇನು ಹೇಳ್ತೀನೋ ಅದನ್ನು ಪಕ್ಕ ಅವನು ಫಾಲೋ ಮಾಡ್ತಾನೆ. ಇದು ಮಾಡಬೇಡ ಅಂದರೆ ಆ ಕೆಲಸ ಮಾಡಲ್ಲ, ಇಂಥದ್ದೇ ಮಾಡು ಅಂದರೆ ಅವನು ಅದನ್ನು ಪರ್ಫೆಕ್ಟಾಗಿ ಮಾಡ್ತಾನೆ. ಅದಕ್ಕೋಸ್ಕರ ಅವನಿಗೂ ಕೂಡ ಇದೇ ರೀತಿ ಬೆಳೆಸ್ಕೊಂಡು ಬಂದಿರೋದು. ಅವನು ಅದೇ ನಂಬರ್ಸ್ನ ಫಾಲೋ ಮಾಡ್ತಾನೆ. 6 ಅನ್ನೋದೇ ಡೆಡ್ ಅಪೋಸಿಟ್ ನಂಬರು. ಇವಾಗ ನಾವು ಅವ್ನು 3ನೇ ತಾರೀಕು ಹುಟ್ಟಿದ್ದಾನೆ, ಹುಟ್ಟಿರೋರಿಗೆ 6ನೇ ತಾರೀಕು ಹುಟ್ಟಿರೋರನ್ನ ಕೊಟ್ಟು ಮದುವೆ ಮಾಡಿದ್ರೆ ಅವ್ರ ಲೈಫ್ ಕೂಡ ಅದೇ ಥರನೇ ಇರುತ್ತೆ. ಯಾಕಂದರೆ ಆಪೋಸಿಟ್ ನಂಬರ್ಗಳಿರೋರನ್ನ ಮದುವೆ ಮಾಡಿ ಆಮೇಲೆ ಅವ್ರೇನಾದರೂ ದೂರ ಆದಾಗ ಆವಾಗ ಅನ್ಕೋತೀವಿ, ಓ ಈ ನಂಬರ್ಸ್ ಆಗಿ ಬರೋಲ್ಲ ಅಂತ. ಅದಕ್ಕೋಸ್ಕರನೇ ಮದುವೆ ಟೈಮ್ಗಳಲ್ಲೂ ಅಷ್ಟೇ, ನಾವು ಮದುವೆ ಮಾಡೋ ಟೈಮಲ್ಲೂ ಅಷ್ಟೇ ಅವ್ರಿಗೆ ಹುಟ್ಟಿರೋ ಡೇಟ್ ಆಗಿರ್ಬೋದು, ನಾನು ಯಾರ್ದಾದ್ರೂ ನೋಡಿದಾಗ ಅಂದರೆ ನನಗೂ ಸುಮಾರು ಜನ ಕೇಳ್ತಾ ಇರ್ತಾರೆ, ನಾನು ನ್ಯೂಮರಾಲಜಿ ಎಲ್ಲ ಫಾಲೋ ಮಾಡೋದ್ರಿಂದ ನನಗೆ ಕೇಳ್ತಿರ್ತಾರೆ, ಸೊ ಇದು ಆಗಿ ಬರುತ್ತಾ, ಇವ್ರಿಗೆ ಮದುವೆ ಮಾಡ್ಕೋಬೋದಾ ಅಂತ ಹೇಳಿ ಸುಮಾರು ಸಲ ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ. ಅಂದರೆ ಮದುವೆ ಮ್ಯಾಚಸ್ ಬಂದಾಗ ಈ ನಂಬರ್ ಬೇಡ ಅಂತ, ಅಥವಾ ಮದುವೆ ಡೇಟ್ ಏನಾದರೂ ಬಂದಾಗ ಕೂಡ ಅಷ್ಟೇ, ಸೊ ಈ ಡೇಟಲ್ಲಿ ಮದುವೆ ಬೇಡ, ಬೇರೆ ಡೇಟ್ ಫಿಕ್ಸ್ ಮಾಡಿ ಅಂತ ನನ್ನ ಕೈಲಾದಷ್ಟು ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ. ಅವರು ಕೂಡ ಅದನ್ನು ಫಾಲೋ ಮಾಡಿದ್ದಾರೆ. ಯಾಕಂದರೆ ಮುಂಚೆ ನಾನು ಕೆಲವ್ರಿಗೆ ಹೇಳಿದಾಗ ಅದನ್ನು ಫಾಲೋ ಮಾಡಿಲ್ಲ, ಅಯ್ಯೋ ಇದೆಲ್ಲ ಬಿಡು, ನಂಬಲ್ಲ ನಾವು ಹಾಗೆ ಹೀಗೆ ಅಂತ. ಬಟ್ ಅವ್ರಿಗೆ ಆವಾಗ ಅವ್ರಿಗೆ ಯಾವಾಗ ಅದರಿಂದ ಕೆಟ್ಟದಾಯಿತು ಆವಾಗ ನಾನು ಹೇಳಿದ್ದವ್ರಿಗೆ ಹೌದು ಅವತ್ತು ಕೇಳಬೇಕಾಗಿತ್ತು ನಾವು ಅಂತ ಆಮೇಲೆ ಹೇಳ್ತಾರೆ. ಬಟ್ ಎಲ್ಲ ಆಗೋದ್ಮೇಲೆ ಆಮೇಲೆ ಏನು ಪ್ರಯೋಜನ ಕೇಳಿ ಅಲ್ವಾ. ಅದಕ್ಕೆ ನಾನು ಹೇಳೋದೇನಂತಂದರೆ, ಸೊ ನಂಬರ್ಸ್ನ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಹಾಗೆಯೇ ವಿಜಯ್ನೂ ಅಷ್ಟೇ. ಸೊ ವಿಜಯ್ ಹುಟ್ಟಿರೋದು 8ನೇ ತಾರೀಕಲ್ವ. ಸೊ 8ನೇ ತಾರೀಕು ಹುಟ್ಟಿರೋರು ಬಂದುಬಿಟ್ಟು ಆದಷ್ಟು ಆಂಜನೇಯ ಸ್ವಾಮಿನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಆರೆಂಜ್ ಕಲರ್ ಬಟ್ಟೆಗಳನ್ನ ಹಾಕ್ಕೊಳ್ಳೋಂಥದ್ದು ಇರ್ಬೋದು, ಸೊ ಆರೆಂಜ್ ಕಲರ್ನ ಫಾಲೋ ಮಾಡೋಂಥದ್ದು ಇರ್ಬೋದು. ಸೊ ಈ ರೀತಿ ಎಲ್ಲ ಮಾಡಿದ್ರೆ ತುಂಬಾ. ಇನ್ನೊಂದೇನೆಂದರೆ, ಈ 8ನೇ ತಾರೀಕು ಹುಟ್ಟಿರೋರು ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿರ್ತಾರೆ, ಸ್ವಲ್ಪ ಸ್ಟ್ರಿಕ್ಟಾಗಿ ಕೂಡ ಇರ್ತಾರೆ. ಆ ವಿಷಯದಲ್ಲಿ ವಿಜಯ್ ಕೂಡ ಹಾಗೇ ಇದ್ದಾನೆ. ಅವನಿಗೂ ಅಷ್ಟೇ ಡಾಲರ್ ಕತ್ತಿಗೆ ಹಾಕಿರೋದು ನಾನು ಬಂದುಬಿಟ್ಟು ಆಂಜನೇಯ ಸ್ವಾಮಿ ಡಾಲರೇ ಹಾಕಿರೋವಂಥದ್ದು.
ಹಾಗೆಯೇ ಎವ್ರಿ ಸ್ಯಾಟರ್ಡೇಸ್ ಆಗಿರ್ಬೋದು, ಅವನು ಯಾರನ್ನ ನೆನೆಸ್ಕೋಬೇಕು, ಆಂಜನೇಯ ಸ್ವಾಮಿನೇ ಜಾಸ್ತಿ ನೆನೆಸ್ಕೋಬೇಕು, ಪೂಜೆ ಮಾಡೋ ಅಂಥದ್ದು ಇರ್ಬೋದು, ಪ್ರತಿಯೊಂದು ಅವನಿಗೆ ಅದೇ ಥರನೇ ಹೇಳ್ಕೊಟ್ಟಿರೋದಕ್ಕೆ ಅವ್ರಿಗೆ ಅದು ಹೆಲ್ಪ್ ಆಗ್ತಾ ಇರುತ್ತೆ. ಅವ್ರು ಹುಟ್ಟಿರೋ ಇದಕ್ಕೆ ಅವ್ರಿಗದು ಹೆಲ್ಪ್ ಆಗ್ತಾ ಇರುತ್ತೆ ಅವ್ರು ಮಾಡೋ ಅಂಥ ಕೆಲಸಗಳಲ್ಲಿ. ಈವನ್ ಅವನಿಗೂ ಕೂಡ ಏನಂತಂದರೆ ಹೇಳ್ಕೊಡ್ತಾ ಇರ್ತೇನೆ. ಸೊ ಇದು ಆಪೋಸಿಟ್ ನಂಬರ್ ಇರುತ್ತೆ ನಿನಗೆ, ಈ ನಂಬರ್ಸ್ನ ಜಾಸ್ತಿ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಅವನು ಅದನ್ನು ಮಾಡ್ತಿರ್ತಾನೆ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಅವ್ರು ನಮಗೆ ನೆಗೆಟಿವ್ ಆಗೋದು ಕೂಡ ನಮಗೆ ಪಾಸಿಟಿವ್ ಆಗಿಬಿಡುತ್ತೆ ಕೆಲವೊಂದು ಸಲ ನಾವು ಆ ಒಂದು ನಂಬರ್ಸ್ನ ಫಾಲೋ ಮಾಡೋದ್ರಿಂದ. ನನ್ನ ವಿಷಯಕ್ಕೆ ತಗೊಂಡ್ರೆ ಸೊ ನನಗೆ ನಾನು 4ಅಲ್ಲಿ ಹುಟ್ಟಿದ್ದೀನಲ್ವ, ಸೊ 4ಅಲ್ಲಿ ಹುಟ್ಟಿರೋದಕ್ಕೆ ನನಗೆ ಏನಂತಂದರೆ ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಅದರಲ್ಲೂ ಅಷ್ಟೇ ನನಗೆ ಆಪೋಸಿಟ್ ನಂಬರ್ ಇರೋರನ್ನೇನಾದರೂ ಫ್ರೆಂಡ್ ಮಾಡಿಕೊಂಡ್ರೆ ಅಂದರೆ ಅದು ತುಂಬ ದಿನ ಉಳಿಯೋದೇ ಇಲ್ಲ. ಆ ಥರ ಎಲ್ಲ ಆಗಿರೋದು ನಾನು ನೋಡಿದ್ದೀನಿ. ಹಾಗಾಗಿ ಸೊ ಜಾಸ್ತಿ ಜಾಸ್ತಿ ನಾನು ಯಾರನ್ನೂ ಫ್ರೆಂಡ್ಸ್ ಮಾಡ್ಕೊಳಕ್ಕೆ ಹೋಗಲ್ಲ. ನನಗೆ ಯಾರು ಜಾಸ್ತಿ ನಿಯರ್ ಆಗ್ತಾರೋ ಸೊ ಅವ್ರಿಗೆ ಅವರು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನನ್ನ ಡೇಟ್ ಆಫ್ ಬರ್ತು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದೆಲ್ಲನೂ ಒಂದಷ್ಟು ವಿಷಯಗಳಿದೆ, ಇದನ್ನೆಲ್ಲ ಯಾವಾಗಲಾದರೂ ನಾನು ಹೇಳ್ತೀನಿ. ಸೊ ಇದನ್ನೆಲ್ಲ ಒಂದಷ್ಟು ನಾವು ಫಾಲೋ ಮಾಡೋದ್ರಿಂದ, ನಾವು ಇವಾಗ ನಮ್ಮ ಮೂರು ಜನದನ್ನೇ ಹೇಳಿದೆ, ಇವಾಗ ನಮ್ಮ ಹಸ್ಬೆಂಡ್ದು ಅಷ್ಟೇ, ಅವ್ರದ್ದು 21 ಬರುತ್ತೆ. ಸೊ 21 ಬರೋದ್ರಿಂದ ಅದು ಕೂಡ 3 ಅಂತ ಬರುತ್ತೆ. 2 + 1 3 ಆಗುತ್ತೆ. ಸೊ 2 + 1 3, 3ನೇ ತಾರೀಕು ಹುಟ್ಟಿರೋರಿಗೆ ದೇವ್ರ ಮೇಲೆ ಅಪಾರ ಭಕ್ತಿ ಇರುತ್ತೆ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ನಮ್ಮ ಹಸ್ಬೆಂಡು ಅವರು ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ, ಬೆಳಗ್ಗೆ ಎದ್ದು ಪೂಜೆ ಮಾಡಿನೇ ಆಮೇಲೆ ಕೆಲಸಕ್ಕೆ ಹೋಗ್ತಾರೆ. ಸೊ ಹೀಗೆ ಅವರು ಒಂದಷ್ಟು ವಿಷಯಗಳನ್ನ ಫಾಲೋ ಮಾಡ್ತಾರೆ. ಕಲರ್ಸ್ ಆಗಿರ್ಬೋದು, ಹಾಗೆಯೇ ಅವರ ವಾಲೆಟ್ ಆಗಿರ್ಬೋದು, ಎಲ್ಲನೂ ಯಾವ ಥರ ಬೇಕು ಅಂತ ನಾನು ಕರೆಕ್ಟಾಗಿ ಇದನ್ನು ಚೂಸ್ ಮಾಡಿ ಕೊಟ್ಟಿದ್ದೀನಿ. ಸೊ ಇದೆಲ್ಲದಕ್ಕಿಂತ ಬಂದರೆ ನಮ್ಮ ಮದುವೆ ಆಗಿರೋ ಡೇಟು ಅಷ್ಟೇನೆ. ಸೊ ನಮ್ಮ ಮದುವೆ ಆಗಿರೋ ಡೇಟ್ಗೆ ನನ್ನ ಲಕ್ಕಿ ನಂಬರು, ನನ್ನ ಹಸ್ಬೆಂಡ್ ಲಕ್ಕಿ ನಂಬರೆಲ್ಲ ಸೇರಿಸಿನೇ ಮದುವೆ ಆಗಿರೋ ಅಂಥ ಒಂದು ಡೇಟ್ ಕೂಡ ಬರುತ್ತೆ. ಅದನ್ನು ಬಿಟ್ಟರೆ ನೆಕ್ಸ್ಟು ನಮ್ಮ ಮನೆ ಗೃಹ ಪ್ರವೇಶ ಆಗಿರೋಂಥ ಡೇಟು. ಆ ಗೃಹ ಪ್ರವೇಶ ಆಗಿರೋ ಡೇಟ್ ನಾನು ಎಷ್ಟು ಸ್ಪೆಸಿಫೈವ್ ಆಗಿದ್ದೆ ಅಂತಂದರೆ ಆ ಡೇಟ್ಗೆ ಮನೆ ರೆಡಿನೇ ಆಗೋದಿಲ್ಲ ಅಂತ ಹೇಳಿಬಿಟ್ಟಿದ್ರು. ನನಗೆ ಅದೇ ಡೇಟೇ ಬೇಕು, ಅದು ಬಿಟ್ಟರೆ ನಂಗೆ ಬೇರೆ ಯಾವುದು ಬೇಡ, ಬೇರೆ ಡೇಟಲ್ಲಿ ಬೇಕಾಗಿಲ್ಲ. ಸೊ ಇದೇ ತಿಂಗಳಲ್ಲಿ ನಂಗೆ ಆ ಡೇಟಲ್ಲಿ ಬೇಕೇ ಬೇಕು, 23. ಸೊ 23 ಅಕ್ಟೋಬರು ನಮ್ಮ ಮನೆ ಗೃಹ ಪ್ರವೇಶ ಆಗಿದೆ ಅಲ್ವಾ, ಸೊ ಅದೇ ಡೇಟೇ ಬೇಕು ಅಂತ ತುಂಬ ಸ್ಪೆಸಿಫೈ ಮಾಡಿ ಆ ಡೇಟಲ್ಲೇ ಗೃಹ ಪ್ರವೇಶ ಮಾಡಿಕೊಂಡಿದ್ದು. ಈವನ್ ಗುದ್ಲಿ ಪೂಜೆ ಮಾಡಿರೋದಾಗಿರ್ಬೋದು, ಸೊ ಅದು ಕೂಡ 3ನೇ ತಾರೀಕು, ಅಂದರೆ 30ನೇ ತಾರೀಕು ಮಾಡಿದ್ದು ಗುದ್ಲಿ ಪೂಜೆ, ಅದು ಕೂಡ 3 ಅಂತ ಬರುತ್ತೆ. ಹಾಗೆಯೇ ಆ ಮನೆ ಗೃಹ ಪ್ರವೇಶ ಮಾಡಿರೋದು ಬಂದ್ಬಿಟ್ಟು ನನ್ನ ಲಕ್ಕಿ ನಂಬರು 5 + 5 ಬಂದುಬಿಟ್ಟು ನಮ್ಮ 4 ಜನಕ್ಕೂ ಲಕ್ಕಿ ನಂಬರ್ ಬರುತ್ತೆ. ಅಂದರೆ 23 ನಾವು ಗೃಹ ಪ್ರವೇಶ ಮಾಡಿರೋದಲ್ವ, ಸೊ 23 ಗೃಹ ಪ್ರವೇಶ ನಂಬರ್ ಬಂದಾಗ 5 ಅನ್ನೋದು ನಮ್ಮ 4 ಜನಕ್ಕೆ ಅದು ಲಕ್ಕಿ ನಂಬರ್ ಬರುತ್ತೆ. ಹಂಗಾಗಿ ಆ ಡೇಟನ್ನು ಚೂಸ್ ಮಾಡಿ ಅದೇ ಡೇಟಲ್ಲೇ ಬೇಕು ಅಂತ ಅಷ್ಟು ಹಠ ಮಾಡಿ ಆವಾಗ ಗೃಹ ಪ್ರವೇಶ ಆಗಿದ್ದು ಅದೇ ಟೈಮಲ್ಲಿ.
ಸೊ ಹೀಗೆ ನಾನು ಎಲ್ಲೇ ಒಂದು ಕಡೆ ಕೆಲ್ಸಕ್ಕೆ ಜಾಯ್ನ್ ಆದರೂ ಅಷ್ಟೇ, ಪ್ರತಿಯೊಂದು ಕಡೆಯೂ ಈ ರೀತಿ ನ್ಯೂಮರಾಲಜಿನ ನಾನು ಫಾಲೋ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿದ್ರೆ ಇದನ್ನು ಡೀಟೇಲಾಗಿ ನಾನು ಶೇರ್ ಮಾಡ್ತೀನಿ. ಸೊ ನಾವು ಇಟ್ಕೊಂಡಿರೋ ಹೆಸರುಗಳಿಗೂ ಅಷ್ಟೇ, ಅದಕ್ಕೂ ಕೂಡ ನಾವು ಕರೆಕ್ಟಾಗಿರೋವಂಥ ನಂಬರ್ಸಲ್ಲಿ ನಾವು ಹೆಸರಿಟ್ಕೊಂಡಾಗ ಅದರಿಂದ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಇನ್ನು ಮುಂದೆ ಯಾರಾದರೂ ಮಕ್ಕಳಿಗೆ ಹೆಸರಿಡಬೇಕು ಅಂದಾಗ ಕೂಡ ಹುಷಾರಾಗಿ ನೋಡಿಕೊಂಡು ನಂಬರ್ಸ್ನೆಲ್ಲ ನೋಡಿಕೊಂಡು ಹೆಸರನ್ನ ಇಟ್ಟರೆ ಒಳ್ಳೆಯದು. ಸೊ ಇನ್ನು ಎಷ್ಟು ಡೀಟೇಲ್ಸ್ ಬೇಕು, ಯಾವ್ಯಾವ ಲೆಟರ್ಸ್ಗೆ ಯಾವ್ಯಾವ ಒಂದು ಅಂದರೆ ಯಾವ್ಯಾವ ಲೆಟರ್ಸ್ಗೆ ಯಾವ ನಂಬರ್ ಬರುತ್ತೆ, ಸೊ ಅದೆಲ್ಲ ಬೇಕು ನಾನು ಬೇಕಾದ್ರೆ ಬರೆದು ನಿಮಗೆ ಶೇರ್ ಮಾಡ್ತೀನಿ. ಸೊ ಅದರಿಂದ ನೀವು ಹೆಸರನ್ನ ಇಡೋದಕ್ಕೆ ಈಸಿ ಆಗುತ್ತೆ. ಮುಂದಕ್ಕೆ ಡೇಟ್ಗಳನ್ನ ನೋಡಿಕೊಂಡಾಗ ಒಂದು ಏನೋ ಒಂದು ದೊಡ್ಡ ಅನಾಹುತ ಆಗೋದನ್ನ ನಾವು ತಡಿಬೋದು. ಅಂದರೆ ಕೆಟ್ಟದಾದಮೇಲೆ ಆಮೇಲೆ ಎಲ್ಲ ಫಾಲೋ ಮಾಡೋದಕ್ಕಿಂತ ಮುಂಚೆ ಎಲ್ಲದನ್ನು ನಾವು ನೋಡಿಕೊಂಡು ಫಾಲೋ ಮಾಡಿದ್ರೆ ಒಳ್ಳೆಯದು. ಸೊ ಕೆಲವೊಂದು ವಿಚಾರಗಳನ್ನ ಫಾಲೋ ಮಾಡಿದ್ರೆ ಅದರಿಂದ ನಮಗೆ ಪಾಸಿಟಿವ್ ರಿಸಲ್ಟೇ ಸಿಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much watching. Take care, bye.